ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti YouTube channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಚಪಾತಿ, ರೊಟ್ಟಿ, ಅನ್ನ ತಿಂದು ಬೇಜಾರಾಗ್ಬಿಟ್ಟೈತ್ರಿ. ನಿನ್ನೆ ಮಾಡಿದ್ದು ಸಾಂಬಾರು ಉಳಿದಿತ್ತು. ಸೊ ಈ ಸಾಂಬಾರು ಒಳಗೆ ನಾನು ಹೊಸ ಥರದಾದ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ. ಆ ರೆಸಿಪಿ ಮಾಡೋಕೆ ಏನು ಬೇಕಂದ್ರೆ ಸ್ವಲ್ಪ ಚಪಾತಿ ಹಿಟ್ಟನ್ನು ನಾದಿಟ್ಕೊಂಡೇನಿ, ನಿನ್ನೆ ಇದ್ದಿದ್ದಂಥ ಉಳಿದಿದ್ದಂಥ ಸಾಂಬಾರು, ಮತ್ತು ಒಂದು ಟೊಮೆಟೊ ಕಟ್ ಮಾಡ್ಕೊಂಡೇನಿ ರೀ, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ತೊಗೊಂಡೇನಿ. ಇಷ್ಟಿದ್ರೆ ಸಾಕು. ಫಸ್ಟ್ ಕ್ಲಾಸಾಗಿ ನಾನು ಚಕ್ಕೋಲಿ ಅಂಥೇಳಿ ಮಾಡಿ ತೋರಿಸ್ತೇನೆ ರೀ ಇವತ್ತು. ಬರ್ರಿ, ಸಾವಜಿ ಸ್ಪೆಷಲ್ ಚಕ್ಕೋಲಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೇನೆ. ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟೇನಿ. ಅದ್ರೊಳಗೆ ಫಸ್ಟ್ ಎಣ್ಣೆನ ಹಾಕ್ಕೊತೀನಿ. ಒಂದೆರಡು ಚಮಚೆ ಆಗುವಷ್ಟು ಎಣ್ಣೆ ಹಾಕ್ತೇನೆ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ರೀ. ಈಗ ನಾನು ಅದ್ರೊಳಗೆ ಇದು ಬೆಳ್ಳುಳ್ಳಿ ಹೆಸಳನ್ನ ಹಾಕ್ಕೊತೀನಿ. ಹ್ಞೂ ಅದ್ರ ಜೊತೆಗೆ ರೀ ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ, ಒಂದು ಟೊಮೆಟೊನು ಹಾಕ್ತೇನೆ. ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತೀನಿ. ಇದ್ರೊಳಗೆ ರೀ ಮೆಂತ್ಯ ಪಲ್ಯನ ಕಟ್ ಮಾಡಿ ಹಾಕಿದ್ರೂ ಭಾಳ ರುಚಿ ಬರ್ತೈತಿ. ಮೆಂತ್ಯ ಪಲ್ಯ ಸ್ವಲ್ಪ ಇಲ್ಲ ಬೇರೆ ಯಾವ್ದಾರ ತಪ್ಪಲ್ ಪಲ್ಯ ಇದ್ರೆ ಹಾಕೋಬಹುದು. ಅಂದ್ರೆ ಸಬ್ಬಸಿಗೆ ಪಲ್ಯನ ಹಾಕೋಬಹುದು, ಇಲ್ಲ ಮೆಂತ್ಯ ಪಲ್ಯನ ಹಾಕೋಬಹುದು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ ರೀ. ಸಾಂಬಾರೊಳಗೂ ಉಪ್ಪು ಹಾಕಿರ್ತೇವೆ ನಾನು, ನೋಡಿ ಸ್ವಲ್ಪ ಹಾಕೋರಿ ಸಾಕು. ಅಕಸ್ಮಾತ್ ಸಾಂಬಾರ್ ಇದ್ದಿದ್ದಿಲ್ಲ ಅಂದ್ರೂ ನಾವು ಮೆಂತ್ಯ ಪಲ್ಯ ಹಾಕಿರಿ, ಸ್ವಲ್ಪ ಬ್ಯಾಳಿ ಹಾಕಿನೂ ಈ ತರ ಮಾಡ್ಕೋಬಹುದು. ಈಗ ಒಂದು ಚಮಚೆಯಷ್ಟು ಖಾರ ಪುಡಿ ಹಾಕ್ತೇನೆ. ಸ್ವಲ್ಪ ಅರಿಶಿನ ಹಾಕ್ಕೊಂತೀನಿ. ಬೇಕಂದ್ರೆ ಯಾವ್ದಾರ ಸ್ವಲ್ಪ ಸಾಂಬಾರ್ ಮಸಾಲ, ಅದು ಹವೇದ್ ಮಸಾಲ ಇದ್ರೆ ಹಾಕ್ಬೋದ್ರಿ. ಈಗ ಇದನ್ನ ಸ್ವಲ್ಪ ಫ್ರೈ ಮಾಡ್ತೀನಿ. ಈಗ ನೋಡ್ರಿ, ಮಾಡಿ ಇಟ್ಟಿದ್ದಂಥ ಸಾಂಬಾರ್ನ ಹಾಕ್ತೀನಿ ಇದ್ರೊಳಗ. ಬ್ಯಾಳಿ ಸಾರು ಮರನೇ ದಿನ ತಿನ್ನಾಕ ಬ್ಯಾಡ ಅಂದಾಗ ನಾವು ಈ ಥರ ಮಾಡ್ಕೊಂಡ್ಬಿಟ್ರೆ ಈಸಿ ಆಗ್ತೈತಿ. ಮತ್ತು ಇದು ಭಾಳ ರುಚಿನೂ ಅನ್ಸುತ್ರಿ ಉಣ್ಣಾಕ. ಹ್ಞೂ ಈಗ ರೀ ನಾನು ಅದ್ರೊಳಗೆ ಒಂದೆರಡು ಗ್ಲಾಸ್ ಮೂರು ಗ್ಲಾಸ್ನಷ್ಟು ನೀರು ಹಾಕ್ಕೊಂತೀನಿ.
ಹ್ಞೂ ಈಗ ನೋಡ್ರಿ, ಅದ್ರೊಳಗೆ ನೀರು ಹಾಕ್ತೇನೆ ನಾನು. ಅಂದ್ರೆ ನಾವು ಚಪಾತಿ ಹಿಟ್ಟು ಎಷ್ಟೈತಿ, ಭಾಳ ಸ್ವಲ್ಪ ಇತ್ತಂದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಈಗ ನಾನು ಒಂದು ಗ್ಲಾಸ್ ನೀರು ಹಾಕೀನಿ, ನಾನು ಮತ್ತೊಂದು ಗ್ಲಾಸ್ ನೀರು ಹಾಕ್ಕೊಂತೇನೆ ಅದ್ರೊಳಗೆ. ಹ್ಞೂ ಇಷ್ಟು ಸಾಕ್ರಿ. ಹಾಂ, ಈ ಥರ ಸಾಕು. ಇದು ರಸಮ್ ಥರ ಆಗೈತೆ ಅಂತೇಳಿ ಇಷ್ಟ ಬೀಳಕ್ಕೆ ಹೋಗ್ಬೇಡ್ರಿ. ಸಾಂಬಾರ ಕುದಿಯಾಕತ್ತೈತಿ. ನಾನು ಇದ್ರೊಳಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ ಹಾಕೇನಿ, ಈಗ ಆಗಲೇ ಹಾಕಿಬಿಟ್ಟೆ. ಹಾಕೇನ್ರಿ, ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕ್ಕೊಂಡೇನಿ. ಈಗ ಇದು ಸಾರು ಕುದಿಯಾಕತ್ತೈತ್ರಿ. ಇವಾಗ ನಾನು ನೋಡ್ರಿ, ಇವಾಗ ನಾನು ಇದು ಚಪಾತಿ ಹಿಟ್ಟು ಕ ನಾದಿ ಇಟ್ಕೊಂಡಿದ್ದೆ. ಆ ಚಪಾತಿ ಹಿಟ್ಟನ್ನು ಒಂದು ಚಪಾತಿ ಆಗುವಂಗೆ ಈ ಥರ ಸ್ವಲ್ಪ ಒಂದು ಉಂಡೆ ಮಾಡಿ ತೊಗೊತೀನಿ. ಇವಾಗ ಸ್ವಲ್ಪ ಎಣ್ಣೆ ಹಚ್ಚಿರಿ. ಇದನ್ನು ಎಣ್ಣೆ ಹಚ್ಚಿ ಲಟ್ಟಿಸ್ಕೊತೇನೆ ನಾನು. ಸ್ವಲ್ಪ ದಪ್ಪಗೆ ಲಟ್ಟಿಸ್ತೇನೆ ರೀ, ಚಪಾತಿ ಥರನ ಆದ್ರೆ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊತೀನಿ. ಈ ಥರ ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಿಸ್ಕೊಂಡು ಆಮೇಲೆ ಈಗ ನೋಡ್ರಿ, ಇದರಿಂದ ಇಲ್ಲ ಸ್ಪೂನ್ ಇದ್ರೆ ಸ್ಪೂನಿಂದ ಈ ಥರ ಚೌಕ್ ಚೌಕ್ ಪೀಸಾಗಿ ಕಟ್ ಮಾಡ್ಕೋಬೇಕ್ರಿ. ಹ್ಞೂ ಇವಾಗ ನೋಡ್ರಿ, ಇದನ್ನೆಲ್ಲ ನಾನು ಒಂದು ಪ್ಲೇಟ್ ಒಳಗೆ ತಕ್ಕೊತೀನಿ. ಈ ಥರನ ಅದು ಎಲ್ಲ ಹಿಟ್ಟನ್ನು ಲಟ್ಟಿಸ್ಕೊತ ಹೋಗ್ಬೇಕು. ಅದು ಸಾಂಬಾರು ಕುದೀತಿರ್ತೈತೆ ನೋಡ್ರಿ, ಅದ್ರೊಳಗೆ ಇದನ್ನು ಹಾಕಬೇಕಾಗುತ್ತೆ. ಇದಕ್ಕಿಂತ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಮಾಡ್ಕೋಬೋದು. ಈಗ ನೋಡ್ರಿ, ಇವನ್ನ ನಾನು ಇದ್ರೊಳಗೆ ಹಾಕ್ಕೊತೀನಿ. ಇದು ಚಂದಗ ಚಲೋತ್ನಂಗ ಕುದಿಬೇಕ್ರಿ. ಅದು ಹಿಟ್ಟೆಲ್ಲ ಚಪಾತಿದು ಬೆಂದಿರ್ಬೇಕು ಅದ್ರೊಳಗೆ. ಹ್ಞೂ ಈ ಥರ ಎಲ್ಲ ಲಟ್ಟಿಸ್ಕೊಂತ ಹೋಗ್ಬೇಕ್ರಿ. ಕಟ್ ಮಾಡಿ ಕಟ್ ಮಾಡಿ ಪೀಸಸ್ನ ಈ ಥರ ನಾವು ಸಾಂಬಾರೊಳಗೆ ಹಾಕ್ಕೊಂಡ್ಬಿಡ್ಬೇಕು. ಇದ್ರ ಮೇಲೆ ನಾನು ಪ್ಲೇಟ್ ಮುಚ್ತೇನೆ. ಇನ್ನು ಲಟ್ಸೋ ಅದಾವು, ಅದನ್ನೆಲ್ಲ ನಾನು ರೆಡಿ ಮಾಡ್ಕೊತೇನೆ ಈಗ. ಹ್ಞೂ ನೋಡ್ರಿ, ನಾನು ಎಲ್ಲಾನ ಲಟ್ಟಿಸಿ ಲಟ್ಟಿಸಿ ಇದ್ರೊಳಗೆ ಹಾಕ್ಕೊಂಡೇನಿ. ಇದು ಇವಾಗ ಸ್ವಲ್ಪ ಕುದೀಲಿ, ಪ್ಲೇಟ್ ಮುಚ್ಚಿಬಿಡ್ತೇನೆ ರೀ ನಾನು. ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಗ್ಯಾಸ್ನು ಸಣ್ಣಗೆ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ತೇನೆ. ನಾನೊಂದು ಹತ್ತು ಹದಿನೈದು ನಿಮಿಷ ಇದನ್ನು ಸಾಂಬಾರೊಳಗೆ ಚಪಾತಿ ಹಿಟ್ಟಿಂದು ಪೀಸ್ ಮಾಡಿ ಹಾಕಿದ್ವಲ್ಲ, ಅದನ್ನು ನಾನು ಕುದ್ಸೇನಿ. ಹದಿನೈದು ನಿಮಿಷದವರೆಗೂ ಕುದ್ಸೇನಿ. ಹ್ಞೂ ಅದು ಚಪಾತಿದು ಹಿಟ್ಟನ್ನು ಚಲೋತ್ತಂಗೆ ಇದ್ರೊಳಗೆ ನಾವು ಬೆ ಬೇಯಿಸ್ಕೋಬೇಕಾಗತ್ತೆ. ಸೊ ಹದಿನೈದು ನಿಮಿಷ ನಾನು ಕುದ್ಸೇನಿ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೇನೆ ರೀ.
ಹ್ಞೂ ನೋಡ್ರಿ, ಚಕ್ಕೋಲೆ ರೆಡಿ ಆಗ್ಯಾವು. ನಾವು ಉಳ್ದಿದಂಥ ಸಾಂಬಾರೊಳಗೆ ಮಸ್ತಾಗಿ ಟೇಸ್ಟಿಯಾಗಿ ಚಕ್ಕೋಲೆನ ರೆಡಿ ಮಾಡೀನಿ. ಈ ಟೇಸ್ಟ್ ಹೆಂಗಾಗೈತಂತ ನೋಡ್ತೇನೆ ರೀ ನಾನು. ಚಲೋನ ಆಗಿರುತ್ತೆ, <laughs> ಟೇಸ್ಟ್ ಆಗಿರುತ್ತೆ. ಯಾಕಂದ್ರೆ ನಾವು ಇದನ್ನು ವಾರದೊಳಗೆ ಒಂದು ಸಾರಿ, ಹದಿನೈದು ದಿನದೊಳಗೆ ಒಂದು ಸಾರಿ, ಯಾವಾಗ ಯಾವಾಗಾದರೂ ಅಡುಗೆ ಮಾಡಾಕ ಚಪಾತಿ ರೊಟ್ಟಿ ಪಲ್ಯ ಮಾಡ್ಕೊತ ಕೂಡಾಕ ಬೇಜಾರಾದಾಗ ಈ ಥರ ಮಾಡ್ಕೊತೀವಿ ರೀ ನಾವು. ಸಾಂಬಾರು ಇಲ್ಲ ಅಂದ್ರೂ ಸ್ವಲ್ಪ ಮೆಂತ್ಯ ಸೊಪ್ಪು ಬ್ಯಾಳಿ ನೆನೆ ಇಟ್ಟು ಸ್ವಲ್ಪ ತೊಗರಿ ಬ್ಯಾಳಿ ಹಾಕಿ ಬೆಳ್ಳುಳ್ಳಿ ಟೊಮೆಟೊ ಹಾಕಿ ಈ ಥರ ಮಾಡ್ಕೊಂಡು ತಿಂತಿರ್ತೀವಿ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ, ಭಾಳ ಟೇಸ್ಟ್ ಅನ್ಸುತ್ತೆ. ಮತ್ತು ಲಿಂಬು ಕಾಂದಾನು ಬೇಕಾಗುತ್ತೆ, ಅದನ್ನು ಕೂಡ ರುಚಿ ಅನ್ಸುತ್ತೆ ಅದ್ರ ಜೊತೆ ತಿನ್ನಾಕ. ನಾನು ಹೆಂಗಾಗೈತೆ ಅಂತ ನೋಡ್ತೀನಿ. ಹ್ಞೂ ಮಸ್ತ್ ಆಗೈತ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಬೇಯಿಸ್ಬೇಕಾಗುತ್ತೆ. ಅದನ್ನಷ್ಟು ಮೈಂಡ್ ಒಳಗೆ ಇಟ್ಕೊಂಡು ಸ್ವಲ್ಪ ಚಲೋತ್ನಂಗೆ ಹಿಟ್ಟು ಬೆಂದೈತಿಲ್ಲ ನೋಡಿ ಮಾಡಿರಿ, ಮಸ್ತಾಗಿರ್ತೈತಿ. ಇದೇ ಥರ ಈಸಿ ಮತ್ತು ಸಿಂಪಲ್ ರೆಸಿಪಿಗಾಗಿ Lucky Shruti ಯೂಟ್ಯೂಬ್ channel ನ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.